ಶುಭ ಕಾಣಿಕ ನುಡಿದ ಸಿದ್ದಯ್ಯಜ್ಜ. ಕಾಣಿಕ ನುಡಿಯಲ್ಲಿ ಏನಿದೆ ಗೊತ್ತಾ? ಹಾರೋಗೇರಿ ಶ್ರೀ ಮರುಳಸಿದ್ದೇಶ್ವರ ಕಾಣಿಕೋತ್ಸವದಲ್ಲಿ ಶ್ರೀ ಸಿದ್ದಯ್ಯಜ್ಜನವರ ದೈವವಾಣಿ ನುಡಿದಿದ್ದಾರೆ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಹಾರೋಗೇರಿ ಗ್ರಾಮದಲ್ಲಿರುವ ಕಾಣಿಕೋತ್ಸವದಲ್ಲಿ ಶ್ರೀ ಸಿದ್ದಯ್ಯಜ್ಜನವರು ಕಾಣಿಕ ನುಡಿದಿದ್ದಾರೆ. ಹಾರೋಗೇರಿ ಸುಕ್ಷೇತ್ರದಲ್ಲಿ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಪ್ರಸಕ್ತ ವರ್ಷದ ಕಾಣಿಕ ಮಳೆ ಬೆಳೆ ಸಂಪಲೆ ಪರಾಕ್ ಎಂಬುದು ಶುಭ ಸಂದೇಶವಾಗಿದೆ. ಈ ವರ್ಷ ಉತ್ತಮ ಮಳೆ ಬೆಳೆಯಾಗಲಿದೆ ಎಂದು ಭಕ್ತರ ಕಾಣಿಕ ನುಡಿಯನ್ನ ವಿಶ್ಲೇಷಣೆ ಮಾಡಿದ್ದಾರೆ. ಹಾರೋಗೇರಿ ಶ್ರೀ ಮರಳಸಿದ್ದೇಶ್ವರ ದೇವಸ್ಥಾನ ಇಲ್ಲಿನ ಭಕ್ತರ ಪಾಲಿನ ನಂಬಿಕೆ ಸ್ಥಳ ಹಾಗೂ ಪವಿತ್ರ ಕ್ಷೇತ್ರ. ಇಲ್ಲಿ ಪ್ರತಿ ವರ್ಷಕ್ಕೊಮ್ಮೆ ಕಾಣಿಕೋತ್ಸವ ನಡೆಯುತ್ತೆ. ದೇವಸ್ಥಾನದ ಅರ್ಚಕರಾದ ಶ್ರೀ ಸಿದ್ದಯ್ಯಜ್ಜನವರು ನುಡಿದ ದೈವವಾಣಿ ಇಲ್ಲಿನ ಜನಕ್ಕೆ ವೇದವಾಕ್ಯ. ಇಡೀ ವರ್ಷ ಆ ವಾಣಿ ಸತ್ಯವಾಗುತ್ತದೆಯಂತೆ. ಐವತ್ತಕ್ಕೆ ಕಾಣಿಕ ನುಡಿಯಲಾಯಿತು. ಹಾರೋಗೇರಿ ಮರುಳಸಿದ್ದೇಶ್ವರ ದೇವಸ್ಥಾನದ ಅಂಗಳದಲ್ಲಿ ಡೊಳ್ಳಿನ ನಾದ ಝಂಕರಿಸುತ್ತಿತ್ತು. ದೇವಸ್ಥಾನದಿಂದ ಶ್ರೀ ಸಿದ್ದಯ್ಯಜ್ಜನವರು ಬರುತ್ತಿದ್ದಂತೆ ಭಕ್ತರ ಘೋಷಣೆಗಳು ಮೊಳಗುತ್ತದೆ.
ಕಪ್ಪತ್ತ ಗುಡ್ಡದ ದಟ್ಟ ಅಡವಿಯ ಸರೋವರದಲ್ಲಿ ಅಜ್ಞಾನ ತುಂಬಿದ ಸಮಾಜಕ್ಕೊಂದು ಕಂದನ ಅಳುವಿನ ಕೂಗು ಕೇಳಿಸಿತು. ಮುಂದೊಂದು ದಿನ ಅದೇ ಕಂದನ ಕೂಗು ಚಂದನವನ ಹಾರೋಗೇರಿಯಲ್ಲಿ ಪವಾಡಗಳನ್ನು ಮಾಡಿ ಆ ಗ್ರಾಮದ ದೈವಿ ಶಕ್ತಿಯಾಗಿ ಶ್ರೀ ಮರುಳ ಸಿದ್ದೇಶ ಎಂಬ ಹೆಸರಿನೊಂದಿಗೆ ಇಡೀ ನಾಡಿನಾದ್ಯಂತ ಕೀರ್ತಿ ಪತಾಕೆಯನ್ನು ಹಾರಿಸಿತು.
ಇದಾದ ಮೇಲೆ ಇಡೀ ಜನಸ್ತೋಮ ಶಾಂತವಾಗುತ್ತದೆ. ಹಾರೋಗೇರಿ ಹಾಗೂ ಸುತ್ತಮುತ್ತಲಿನ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಶ್ರೀ ಸಿದ್ದಯ್ಯನವರು ಕಾಣಿಕ ನುಡಿಯುತ್ತಾರೆ.
ಏನ್ ಕುರುವ ಮಳೆ ಬೆಳೆ ಸಂಪಲಿ ಆನಂದ.
ಈ ಸಲ ಮಳೆ ಬೆಳೆ ಸಂಪಲೆ ಪರಾಕ್ ಎಂಬ ದೇವವಾಣಿ ಆಗಿದೆ. ಪ್ರಸಕ್ತ ವರ್ಷದ ಕಾಣಿಕ ಶುಭ ಸಂದೇಶ ನೀಡಿದೆ. ಈ ವರ್ಷದ ಉತ್ತಮ ಮಳೆ ಬೆಳೆಯಾಗಲಿದೆ ಎಂದು ಸೇರಿದ್ದ ಭಕ್ತರು ವಿಶ್ಲೇಷಣೆ ಮಾಡಿದ್ದಾರೆ. ಕರ್ನಾಟಕದಲ್ಲೇ ಮೊದಲ ಕಾಣಿಕ ಇದಾಗಿದ್ದು, ಇದೇ ಕಾಣಿಕ ನುಡಿಯ ಅರ್ಥವನ್ನೊಳಗೊಂಡಂತೆ ರಾಜ್ಯಾದ್ಯಂತ ನಡೆಯುವ ಕಾಣಿಕ ನುಡಿಗಳು ಹೋಲಿಕೆಯಾಗುವುದು ಇಲ್ಲಿನ ವಿಶೇಷತೆಯಾಗಿದೆ. ಇಲ್ಲಿಗೆ ನಂಬಿ ಬರುವ ಭಕ್ತರ ಕಾಯುವ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನ ಪುಣ್ಯಕ್ಷೇತ್ರವಾಗಿದೆ.
ಐವತ್ತಕ್ಕೆ ಕಾಣಿಕ ನುಡಿಯಲಾಯಿತು. ಹಾರೋಗೇರಿ ಮರುಳಸಿದ್ದೇಶ್ವರ ದೇವಸ್ಥಾನದ ಅಂಗಳದಲ್ಲಿ ಡೊಳ್ಳಿನ ನಾದ ಝಂಕರಿಸುತ್ತಿತ್ತು. ದೇವಸ್ಥಾನದಿಂದ ಶ್ರೀ ಸಿದ್ದಯ್ಯನವರು ಬರುತ್ತಿದ್ದಂತೆ ಭಕ್ತರ ಘೋಷಣೆಗಳು ಮೊಳಗುತ್ತದೆ.
ಕಪ್ಪತ್ತ ಗುಡ್ಡದ ದಟ್ಟ ಅಡವಿಯ ಸರೋವರದಲ್ಲಿ ಅಜ್ಞಾನ ತುಂಬಿದ ಸಮಾಜಕ್ಕೊಂದು ಕಂದನ ಅಳುವಿನ ಕೂಗು ಕೇಳಿಸಿತು. ಮುಂದೊಂದು ದಿನ ಅದೇ ಕಂದನ ಕೂಗು ಚಂದನವನ ಹಾರೋಗೇರಿಯಲ್ಲಿ ಪವಾಡಗಳನ್ನು ಮಾಡಿ ಆ ಗ್ರಾಮದ ದೈವಿ ಶಕ್ತಿಯಾಗಿ ಶ್ರೀ ಮರುಳ ಸಿದ್ದೇಶ ಎಂಬ ಹೆಸರಿನೊಂದಿಗೆ ಇಡೀ ನಾಡಿನಾದ್ಯಂತ ಕೀರ್ತಿ ಪತಾಕೆಯನ್ನು ಹಾರಿಸಿತು.
ಇದಾದ ಮೇಲೆ ಇಡೀ ಜನಸ್ತೋಮ ಶಾಂತವಾಗುತ್ತದೆ. ಹಾರೋಗೇರಿ ಹಾಗೂ ಸುತ್ತಮುತ್ತಲಿನ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಶ್ರೀ ಸಿದ್ದಯ್ಯನವರು ಕಾಣಿಕ ನುಡಿಯುತ್ತಾರೆ.
ಏನ್ ಕುರುವ ಮಳೆ ಬೆಳೆ ಸಂಪಲಿ ಆನಂದ.
ಈ ಸಲ ಮಳೆ ಬೆಳೆ ಸಂಪಲೆ ಪರಾಕ್ ಎಂಬ ದೇವವಾಣಿ ಆಗಿದೆ. ಪ್ರಸಕ್ತ ವರ್ಷದ ಕಾಣಿಕ ಶುಭ ಸಂದೇಶ ನೀಡಿದೆ. ಈ ವರ್ಷದ ಉತ್ತಮ ಮಳೆ ಬೆಳೆಯಾಗಲಿದೆ ಎಂದು ಸೇರಿದ್ದ ಭಕ್ತರು ವಿಶ್ಲೇಷಣೆ ಮಾಡಿದ್ದಾರೆ. ಕರ್ನಾಟಕದಲ್ಲೇ ಮೊದಲ ಕಾಣಿಕ ಇದಾಗಿದ್ದು, ಇದೇ ಕಾಣಿಕ ನುಡಿಯ ಅರ್ಥವನ್ನೊಳಗೊಂಡಂತೆ ರಾಜ್ಯಾದ್ಯಂತ ನಡೆಯುವ ಕಾಣಿಕ ನುಡಿಗಳು ಹೋಲಿಕೆಯಾಗುವುದು ಇಲ್ಲಿನ ವಿಶೇಷತೆಯಾಗಿದೆ. ಇಲ್ಲಿಗೆ ನಂಬಿ ಬರುವ ಭಕ್ತರ ಕಾಯುವ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನ ಪುಣ್ಯಕ್ಷೇತ್ರವಾಗಿದೆ. ಐವತ್ತಕ್ಕೆ ಕಾಣಿಕ ನುಡಿಯಲಾಯಿತು. ಹಾರೋಗೇರಿ ಮರುಳಸಿದ್ದೇಶ್ವರ ದೇವಸ್ಥಾನದ ಅಂಗಳದಲ್ಲಿ ಡೊಳ್ಳಿನ ನಾದ ಝಂಕರಿಸುತ್ತಿತ್ತು. ದೇವಸ್ಥಾನದಿಂದ ಶ್ರೀ ಸಿದ್ದಯ್ಯನವರು ಬರುತ್ತಿದ್ದಂತೆ ಭಕ್ತರ ಘೋಷಣೆಗಳು ಮೊಳಗುತ್ತದೆ.
ಕಪ್ಪತ್ತ ಗುಡ್ಡದ ದಟ್ಟ ಅಡವಿಯ ಸರೋವರದಲ್ಲಿ ಅಜ್ಞಾನ ತುಂಬಿದ ಸಮಾಜಕ್ಕೊಂದು ಕಂದನ ಅಳುವಿನ ಕೂಗು ಕೇಳಿಸಿತು. ಮುಂದೊಂದು ದಿನ ಅದೇ ಕಂದನ ಕೂಗು ಚಂದನವನ ಹಾರೋಗೇರಿಯಲ್ಲಿ ಪವಾಡಗಳನ್ನು ಮಾಡಿ ಆ ಗ್ರಾಮದ ದೈವಿ ಶಕ್ತಿಯಾಗಿ ಶ್ರೀ ಮರುಳ ಸಿದ್ದೇಶ ಎಂಬ ಹೆಸರಿನೊಂದಿಗೆ ಇಡೀ ನಾಡಿನಾದ್ಯಂತ ಕೀರ್ತಿ ಪತಾಕೆಯನ್ನು ಹಾರಿಸಿತು.
ಕೋನೇಟಿ ರಾಯಡುವಾಡು ಕೋನೇಟಿ ರಾಯಡುವಾಡು ಕೋನೇಟಿ ರಾಯಡುವಾಡು ಕೋನೇಟಿ ರಾಯಡುವಾಡು.
ಇದಾದ ಮೇಲೆ ಇಡೀ ಜನಸ್ತೋಮ ಶಾಂತವಾಗುತ್ತದೆ. ಹಾರೋಗೇರಿ ಹಾಗೂ ಸುತ್ತಮುತ್ತಲಿನ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಶ್ರೀ ಸಿದ್ದಯ್ಯನವರು ಕಾಣಿಕ ನುಡಿಯುತ್ತಾರೆ.
ಏನ್ ಕುರುವ ಮಳೆ ಬೆಳೆ ಸಂಪಲಿ ಆನಂದ.
ಈ ಸಲ ಮಳೆ ಬೆಳೆ ಸಂಪಲೆ ಪರಾಕ್ ಎಂಬ ದೇವವಾಣಿ ಆಗಿದೆ. ಪ್ರಸಕ್ತ ವರ್ಷದ ಕಾಣಿಕ ಶುಭ ಸಂದೇಶ ನೀಡಿದೆ. ಈ ವರ್ಷದ ಉತ್ತಮ ಮಳೆ ಬೆಳೆಯಾಗಲಿದೆ ಎಂದು ಸೇರಿದ್ದ ಭಕ್ತರು ವಿಶ್ಲೇಷಣೆ ಮಾಡಿದ್ದಾರೆ. ಕರ್ನಾಟಕದಲ್ಲೇ ಮೊದಲ ಕಾಣಿಕ ಇದಾಗಿದ್ದು, ಇದೇ ಕಾಣಿಕ ನುಡಿಯ ಅರ್ಥವನ್ನೊಳಗೊಂಡಂತೆ ರಾಜ್ಯಾದ್ಯಂತ ನಡೆಯುವ ಕಾಣಿಕ ನುಡಿಗಳು ಹೋಲಿಕೆಯಾಗುವುದು ಇಲ್ಲಿನ ವಿಶೇಷತೆಯಾಗಿದೆ. ಇಲ್ಲಿಗೆ ನಂಬಿ ಬರುವ ಭಕ್ತರ ಕಾಯುವ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನ ಪುಣ್ಯಕ್ಷೇತ್ರವಾಗಿದೆ. ಐವತ್ತಕ್ಕೆ ಕಾಣಿಕ ನುಡಿಯಲಾಯಿತು. ಹಾರೋಗೇರಿ ಮರುಳಸಿದ್ದೇಶ್ವರ ದೇವಸ್ಥಾನದ ಅಂಗಳದಲ್ಲಿ ಡೊಳ್ಳಿನ ನಾದ ಝಂಕರಿಸುತ್ತಿತ್ತು. ದೇವಸ್ಥಾನದಿಂದ ಶ್ರೀ ಸಿದ್ದಯ್ಯನವರು ಬರುತ್ತಿದ್ದಂತೆ ಭಕ್ತರ ಘೋಷಣೆಗಳು ಮೊಳಗುತ್ತದೆ.
ಕಪ್ಪತ್ತ ಗುಡ್ಡದ ದಟ್ಟ ಅಡವಿಯ ಸರೋವರದಲ್ಲಿ ಅಜ್ಞಾನ ತುಂಬಿದ ಸಮಾಜಕ್ಕೊಂದು ಕಂದನ ಅಳುವಿನ ಕೂಗು ಕೇಳಿಸಿತು. ಮುಂದೊಂದು ದಿನ ಅದೇ ಕಂದನ ಕೂಗು ಚಂದನವನ ಹಾರೋಗೇರಿಯಲ್ಲಿ ಪವಾಡಗಳನ್ನು ಮಾಡಿ ಆ ಗ್ರಾಮದ ದೈವಿ ಶಕ್ತಿಯಾಗಿ ಶ್ರೀ ಮರುಳಸಿದ್ದೇಶ ಎಂಬ ಹೆಸರಿನೊಂದಿಗೆ ಇಡೀ ನಾಡಿನಾದ್ಯಂತ ಕೀರ್ತಿ ಪತಾಕೆಯನ್ನು ಹಾರಿಸಿತು.
కోనేటి రాయడువాడు ಕೋನೇಟಿ ರಾಯಡುವಾಡು ಕೋನೇಟಿ ರಾಯಡುವಾಡು ಕೋನೇಟಿ ರಾಯಡುವಾಡು.
ಇದಾದ ಮೇಲೆ ಇಡೀ ಜನಸ್ತೋಮ ಶಾಂತವಾಗುತ್ತದೆ. ಹಾರೋಗೇರಿ ಹಾಗೂ ಸುತ್ತಮುತ್ತಲಿನ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಶ್ರೀ ಸಿದ್ದಯ್ಯನವರು ಕಾಣಿಕ ನುಡಿಯುತ್ತಾರೆ.
ಏನ್ ಕುರುವ ಮಳೆ ಬೆಳೆ ಸಂಪಲಿ ಆನಂದ.
ಈ ಸಲ ಮಳೆ ಬೆಳೆ ಸಂಪಲೆ ಪರಾಕ್ ಎಂಬ ದೇವವಾಣಿ ಆಗಿದೆ. ಪ್ರಸಕ್ತ ವರ್ಷದ ಕಾಣಿಕ ಶುಭ ಸಂದೇಶ ನೀಡಿದೆ. ಈ ವರ್ಷದ ಉತ್ತಮ ಮಳೆ ಬೆಳೆಯಾಗಲಿದೆ ಎಂದು ಸೇರಿದ್ದ ಭಕ್ತರು ವಿಶ್ಲೇಷಣೆ ಮಾಡಿದ್ದಾರೆ. ಕರ್ನಾಟಕದಲ್ಲೇ ಮೊದಲ ಕಾಣಿಕ ಇದಾಗಿದ್ದು, ಇದೇ ಕಾಣಿಕ ನುಡಿಯ ಅರ್ಥವನ್ನೊಳಗೊಂಡಂತೆ ರಾಜ್ಯಾದ್ಯಂತ ನಡೆಯುವ ಕಾಣಿಕ ನುಡಿಗಳು ಹೋಲಿಕೆಯಾಗುವುದು ಇಲ್ಲಿನ ವಿಶೇಷತೆಯಾಗಿದೆ. ಇಲ್ಲಿಗೆ ನಂಬಿ ಬರುವ ಭಕ್ತರ ಕಾಯುವ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನ ಪುಣ್ಯಕ್ಷೇತ್ರವಾಗಿದೆ. ಐವತ್ತಕ್ಕೆ ಕಾಣಿಕ ನುಡಿಯಲಾಯಿತು. ಹಾರೋಗೇರಿ ಮರುಳಸಿದ್ದೇಶ್ವರ ದೇವಸ್ಥಾನದ ಅಂಗಳದಲ್ಲಿ ಡೊಳ್ಳಿನ ನಾದ ಝಂಕರಿಸುತ್ತಿತ್ತು.
ದೇವಸ್ಥಾನದಿಂದ ಶ್ರೀ ಸಿದ್ದಯ್ಯನವರು ಬರುತ್ತಿದ್ದಂತೆ ಭಕ್ತರ ಘೋಷಣೆಗಳು ಮೊಳಗುತ್ತದೆ.
ಕಪ್ಪತ್ತ ಗುಡ್ಡದ ದಟ್ಟ ಅಡವಿಯ ಸರೋವರದಲ್ಲಿ ಅಜ್ಞಾನ ತುಂಬಿದ ಸಮಾಜಕ್ಕೊಂದು ಕಂದನ ಅಳುವಿನ ಕೂಗು ಕೇಳಿಸಿತು. ಮುಂದೊಂದು ದಿನ ಅದೇ ಕಂದನ ಕೂಗು ಚಂದನವನ ಹಾರೋಗೇರಿಯಲ್ಲಿ ಪವಾಡಗಳನ್ನು ಮಾಡಿ ಆ ಗ್ರಾಮದ ದೈವಿ ಶಕ್ತಿಯಾಗಿ ಶ್ರೀ ಮರುಳ ಸಿದ್ದೇಶ ಎಂಬ ಹೆಸರಿನೊಂದಿಗೆ ಇಡೀ ನಾಡಿನಾದ್ಯಂತ ಕೀರ್ತಿ ಪತಾಕೆಯನ್ನು ಹಾರಿಸಿತು.
కోనేటి రాయడువాడు కోనేటి రాయడువాడు కోనేటి రాయడువాడు కోనేటి రాయడువాడు.
ಇದಾದ ಮೇಲೆ ಇಡೀ ಜನಸ್ತೋಮ ಶಾಂತವಾಗುತ್ತದೆ. ಹಾರೋಗೇರಿ ಹಾಗೂ ಸುತ್ತಮುತ್ತಲಿನ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಶ್ರೀ ಸಿದ್ದಯ್ಯನವರು ಕಾಣಿಕ ನುಡಿಯುತ್ತಾರೆ.
ಹೇಗಿರಿ?
ಏನ್ ಕುರುವ ಮಳೆ ಬೆಳೆ ಸಂಪಲಿ ಆನಂದ.
ಈ ಸಲ ಮಳೆ ಬೆಳೆ ಸಂಪಲೆ ಪರಾಕ್ ಎಂಬ ದೇವವಾಣಿ ಆಗಿದೆ. ಪ್ರಸಕ್ತ ವರ್ಷದ ಕಾಣಿಕ ಶುಭ ಸಂದೇಶ ನೀಡಿದೆ. ಈ ವರ್ಷದ ಉತ್ತಮ ಮಳೆ ಬೆಳೆಯಾಗಲಿದೆ ಎಂದು ಸೇರಿದ್ದ ಭಕ್ತರು ವಿಶ್ಲೇಷಣೆ ಮಾಡಿದ್ದಾರೆ. ಕರ್ನಾಟಕದಲ್ಲೇ ಮೊದಲ ಕಾಣಿಕ ಇದಾಗಿದ್ದು, ಇದೇ ಕಾಣಿಕ ನುಡಿಯ ಅರ್ಥವನ್ನೊಳಗೊಂಡಂತೆ ರಾಜ್ಯಾದ್ಯಂತ ನಡೆಯುವ ಕಾಣಿಕ ನುಡಿಗಳು ಹೋಲಿಕೆಯಾಗುವುದು ಇಲ್ಲಿನ ವಿಶೇಷತೆಯಾಗಿದೆ. ಇಲ್ಲಿಗೆ ನಂಬಿ ಬರುವ ಭಕ್ತರ ಕಾಯುವ ಶ್ರೀ ಮರುಳಸಿದ್ದೇಶ್ವರ ದೇವಸ್ಥಾನ ಪುಣ್ಯಕ್ಷೇತ್ರವಾಗಿದೆ.